Amrutha Jnaana Vaahiniಗೆ ಸ್ವಾಗತ. ಗುರುಗಳು ಜ್ಞಾನ, ವ್ಯಾಪ್ತಿ ಮತ್ತು ಆಧ್ಯಾತ್ಮಿಕ ಅಭಿವೃದ್ಧಿಗೆ ಸೂಚಕ ಮತ್ತು ಬದಲಾವಣೆಯ ಕಾರಕ. ಈ ಗುರು ಮೇ 14 2025 ರಂದು ಮಿಥುನ ರಾಶಿಗೆ ಪ್ರವೇಶಿಸಿ ಮುಂದಿನ ವರ್ಷ ಜೂನ್ 2 2025 ರವರೆಗೆ ಇಲ್ಲಿಯೇ ಇರುತ್ತಾರೆ. ಕಟಕ ರಾಶಿ ಕಟಕ ಲಗ್ನದವರಿಗೆ ಗುರುವಿನ ಚಲನೆ ವ್ಯಯಭಾವದಲ್ಲಿ ಈ ವರ್ಷ ಅಷ್ಟು ಸಮಾಧಾನಕರವಾಗಿಲ್ಲ. 14 ಮೇಯಿಂದ ಗುರುಗಳು ನಿಮ್ಮ 12ನೇ ಮನೆಗೆ ಬರುವರು. ಅಲ್ಲಿಂದ ಖರ್ಚಿನಲ್ಲಿ ಹೆಚ್ಚಳ, ಒಳ್ಳೆಯ ಕೆಲಸಗಳಿಗೆ ಖರ್ಚಾಗಬಹುದು. ಅದು ಮನೆ ಖರೀದಿ, ರೆನೋವೇಷನ್, ಮಂಗಳ ಕಾರ್ಯ ಅಥವಾ ವಾಹನ ಖರೀದಿಗಳಾಗಬಹುದು. ಆರೋಗ್ಯ ಸಮಸ್ಯೆಗಳು ಬರುವುದು. ವಿದ್ಯಾರ್ಥಿಗಳಿಗೆ ನಿರೀಕ್ಷಿತ ಫಲಿತಾಂಶಕ್ಕಿಂತ ಕಮ್ಮಿಯಾಗುವ ಸಾಧ್ಯತೆ ಇದೆ. ಉನ್ನತ ವಿದ್ಯಾಭ್ಯಾಸಕ್ಕಾಗಿ ಇಚ್ಛಿಸುತ್ತಿರುವವರಿಗೆ ಗುರುವಿನ ಬದಲಾವಣೆಯಿಂದ ಉತ್ತಮವಾಗಿದೆ. ಮೆಡಿಸಿನ್, ಇಂಜಿನಿಯರಿಂಗ್ ಸಂಶೋಧನೆ ವ್ಯಾಸಂಗಕ್ಕೆ ಅನುಕೂಲಕರ. ಆದರೆ ಈ ವರ್ಷ ಹೆಚ್ಚಿನ ಪರಿಶ್ರಮ ಪಡಬೇಕಾಗುವುದು. ವಿದೇಶದಲ್ಲಿ ವ್ಯಾಸಂಗ ಮಾಡಲು ಬಯಸುತ್ತಿರುವವರಿಗೆ ಸಮಯ ಉತ್ತಮವಾಗಿದೆ. ನೀವು ಸಂಶೋಧನಾ ವಿದ್ಯಾರ್ಥಿಯಾಗಿದ್ದರೆ ಈ ಗುರು ಸಂಚಾರ ಅಧ್ಯಯನದಲ್ಲಿ ಯಶಸ್ವಿಯಾಗಲು ಸಹಾಯ ಮಾಡುತ್ತಾರೆ. ತಂದೆಯಿಂದ ಸಹಕಾರ ದೊರೆಯುವುದು. ದಿನಸಿ, ಹಾಲಿನ ವ್ಯಾಪಾರಿಗಳಿಗೆ ಹಾಗೂ ರೈತರಿಗೆ ಉತ್ತಮವಾಗಿದೆ. ಸೋದರ ಮಾವ ಅಥವಾ ತಾಯಿಯ ತವರಿಂದ ಲಾಭವಾಗಬಹುದು. ಮಹಿಳಾ ವಿದ್ಯಾರ್ಥಿಗಳಿಗೆ ಕೆಲಸ ದೊರೆಯುವುದು. ಯಾವುದೇ ಕೆಲಸಗಳನ್ನು ಮಾಡುವ ಮುಂಚೆ ಚೆನ್ನಾಗಿ ಆಲೋಚಿಸಿ ನಿರ್ಧಾರ ಮಾಡಿ, ಇಲ್ಲದಿದ್ದರೆ ಸಮಸ್ಯೆಗಳು ಕಂಡುಬರುವುದು. ಕೆಲಸದ ಬದಲಾವಣೆ ಮಾಡೋದಾಗ್ಲಿ ಅಥವಾ ಹೊಸ ಕೆಲಸಕ್ಕೆ ಇಂಟರ್ವ್ಯೂಗೆ ಪ್ಲಾನ್ ಮಾಡುವುದಾಗಲಿ ಮಾಡೋದಿಕ್ಕೆ ಇದು ಒಳ್ಳೆಯ ಸಮಯ ಅಲ್ಲ. ಕೆಲಸ ಕಳೆದುಕೊಳ್ಳೋ ಸಾಧ್ಯತೆ ಇದೆ. ಉದ್ಯೋಗ ಬದಲಿಸುವ ಮನಸ್ಸಾಗುತ್ತೆ, ಇಲ್ಲವೇ ಉದ್ಯೋಗದಲ್ಲಿ ಕಿರಿಕಿರಿಯಾಗಿ ಕೆಲಸ ಬಿಟ್ಟು ಬಿಡಬೇಕು ಅನ್ನೋ ಮನಸ್ಥಿತಿ ನಿರ್ಮಾಣವಾಗಬಹುದು. ನಿಮ್ಮ ಮೇಲಧಿಕಾರಿಗಳಿಂದ ಕಿರುಕುಳವಿರುವ ಸಂಭವವಿದೆ. ಸ್ವಲ್ಪ ನಿಯಂತ್ರಿಸಿ, ಹೇಗೋ ಸಹಿಸಿಕೊಂಡು ನಂತರ ಮುಂದಿನ ವರ್ಷದಲ್ಲಿ ಪ್ರಯತ್ನ ಮಾಡೋದು ಉತ್ತಮ. ಬಡ್ತಿ ಪ್ರಮೋಷನ್ಗಳು ಕೂಡ ನಿಮಗೆ ಈ ಸಮಯದಲ್ಲಿ ಕಷ್ಟ ಸಾಧ್ಯವಾಗಬಹುದು. ಯಾವುದೇ ಹೊಸ ವ್ಯಾಪಾರ ವ್ಯವಹಾರಕ್ಕೆ ಕೈ ಹಾಕುವುದು ಬೇಡ. ಈ ಸಮಯದಲ್ಲಿ ಹೆಚ್ಚಿನ ಲಾಸ್ ಆಗೋ ಸಾಧ್ಯತೆ ಇದೆ. ದಶಾಭುಕ್ತಿ ಸರಿ ಇಲ್ಲದಿದ್ದಲ್ಲಿ ಹೆಚ್ಚಿನ ನಷ್ಟಕ್ಕೆ ಒಳಗಾಗುವ ಸಾಧ್ಯತೆ ಇರೋದ್ರಿಂದ ನಿಮ್ಮ ಜಾತಕ ಪರಿಶೀಲನೆ ಮಾಡಿಸಿ ನಂತರ ಮುಂದುವರಿಯಿರಿ. ಹಣಕಾಸನ್ನು ವ್ಯವಸ್ಥಿತವಾಗಿ ನೆರವೇರಿಸಿ ಹೆಚ್ಚಾಗಿ ಖರ್ಚು ಮಾಡುವ ಸಂದರ್ಭಗಳು ಒದಗಿ ಬರುವುದು. ಪಾರ್ಟ್ನರ್ಶಿಪ್ ಬಿಸಿನೆಸ್ನಲ್ಲಿ ಏರಿಳಿತಗಳಾಗುವುದು. ವ್ಯವಹಾರವನ್ನು ಎಚ್ಚರಿಕೆಯಿಂದ ನಿರ್ವಹಿಸಿ. ಈ ಟೈಮಲ್ಲಿ ನಿಮ್ಮ ಗುಪ್ತ ಶತ್ರುಗಳು ಆಕ್ಟಿವ್ ಆಗುವ ಸಂಭವವಿದೆ. ವೃತ್ತಿಯಲ್ಲಿ ಯಾರೊಂದಿಗೂ ವಾಗ್ವಿವಾದಗಳಲ್ಲಿ ತೊಡಗಬೇಡಿ. ಈ ಸಮಯದಲ್ಲಿ ನೀವು ಸ್ವಲ್ಪ ಧರ್ಮ ಮತ್ತು ಆಧ್ಯಾತ್ಮಿಕದ ಕಡೆ ಒಲವು ತೋರುತ್ತೀರಿ. ಈ ವರ್ಷ ಉಳಿತಾಯ ಮಾಡೋದಿಕ್ಕೆ ಕಷ್ಟ ಆಗುತ್ತೆ. ಗುರುವಿನ ಈ ಸಂಚಾರದ ಪರಿಣಾಮ ನಿಮ್ಮ 12ನೇ ಮನೆಯ ಮೇಲೆ ಹೆಚ್ಚಾಗಿರುತ್ತದೆ. ಇದು ನಿಮ್ಮ ಖರ್ಚುಗಳಲ್ಲಿ ಹೆಚ್ಚಳಕ್ಕೆ ಕಾರಣವಾಗಬಹುದು. ಈ ಚಲನೆಯ ಪರಿಣಾಮವಾಗಿ ನೀವು ವ್ಯಾಪಾರಕ್ಕಾಗಿ ಅಥವಾ ಕೆಲಸಕ್ಕಾಗಿ ವಿದೇಶಕ್ಕೆ ಪ್ರಯಾಣಿಸಲು ಸಾಧ್ಯವಾಗಬಹುದು. ವಿದೇಶದ ಜೊತೆಗೆ ಸಂಬಂಧಿಸಿದ ವ್ಯವಹಾರಗಳಿಗೆ ಈ ಚಲನೆ ಉತ್ತಮವಾಗಿದೆ. ಯಾರನ್ನೂ ನಂಬಿ ಶ್ಯೂರಿಟಿ ಹಾಕುವುದು ಹಾಗೂ ಹಣವನ್ನು ನೀಡಬೇಡಿ, ವಾಪಸ್ಸಾಗುವುದು ಕಷ್ಟವಾಗಬಹುದು. ನೀವು ಧಾರ್ಮಿಕ ಮತ್ತು ಚಾರಿಟೀಸ್ಗಳಿಗೆ ಹಣವನ್ನು ಖರ್ಚು ಮಾಡುತ್ತೀರಿ ಮತ್ತು ಧಾರ್ಮಿಕ ಚಟುವಟಿಕೆಗಳು ಮತ್ತು ಜ್ಯೋತಿಷ್ಯದಂತಹ ವಿಷಯಗಳಲ್ಲಿ ಹೆಚ್ಚು ಆಸಕ್ತಿ ಹೊಂದುತ್ತೀರಿ. ಸಂಬಂಧಗಳೊಡನೆ ಪ್ರೀತಿಯಿಂದ ವರ್ತಿಸಲು ಪ್ರಯತ್ನಿಸಿ, ಇಲ್ಲದಿದ್ದಲ್ಲಿ ಭಿನ್ನಾಭಿಪ್ರಾಯಗಳು ಬರಬಹುದು. ಹಾಗಾಗಿ ನೀವು ಸಕಾರಾತ್ಮಕ ಹಾಗೂ ಸಾವಧಾನತೆಯನ್ನು ಅಳವಡಿಸಿಕೊಳ್ಳಿ ಮತ್ತು ಸಮಾನ ಮನಸ್ಕರ ಜೊತೆ ಸಂಬಂಧವನ್ನು ಬೆಳೆಸಿಕೊಳ್ಳಿ. ನಿಮ್ಮ ತಾಯಿಯ ಅಥವಾ ಬಾಳಸಂಗಾತಿಯ ಅನಾರೋಗ್ಯದಿಂದ ಖರ್ಚು ಹೆಚ್ಚುವುದು. ದಾಂಪತ್ಯ ಜೀವನದಲ್ಲಿ ಕೆಲವೊಂದು ಸಂದಿಗ್ಧ ಪರಿಸ್ಥಿತಿಯು ಎದುರಾಗಲಿದೆ. ಕಾರಣಾಂತರ ಬಾಳ ಸಂಗಾತಿಯಿಂದ ದೂರ ಇರಬೇಕಾದ ಪರಿಸ್ಥಿತಿ ಬರಬಹುದು. ಜಗಳ, ವಿವಾದಗಳು ಬಂದು ಮದುವೆ ಮುರಿಯುವಂಥ ಸಾಧ್ಯತೆಗಳು ಕೂಡ ಇರುತ್ತೆ. ಹಾಗಾಗಿ ಮದುವೆ ಮುಂದಿನ ವರ್ಷಕ್ಕೆ ಮುಂದೂಡೋದು ಉತ್ತಮ. ಪ್ರೀತಿ ಪ್ರೇಮದಿಂದ ದೂರ ಇರಿ. ನಿಮಗೆ ದ್ರೋಹ ಬಗೆಯುವ ಸಂಗಾತಿ ದೊರೆಯುವ ಸಂಭವವಿದೆ. ಒಂದು ವೇಳೆ ದಶಾಭುಕ್ತಿಗಳು ಸರಿಯಿದ್ರೆ ಪಿತ್ರಾರ್ಜಿತ ಆಸ್ತಿಯಲ್ಲಿ ಲಾಭ ಆಗುವ ಸಾಧ್ಯತೆ ಇದೆ. ನೀವು ಮನೆ ರಿನೋವೇಷನ್, ಪ್ರಾಪರ್ಟಿ, ವೆಹಿಕಲ್ಸ್ ಕೊಂಡುಕೊಳ್ಳಬಹುದು. ಆದರೆ ಈ ಸಮಯದಲ್ಲಿ ತಗೊಳ್ಳೋ ಪ್ರಾಪರ್ಟಿ ಇರುವ ಬೆಲೆಗಿಂತ ಹೆಚ್ಚಿನ ಹಣ ಕೊಟ್ಟು ತಗೊಳ್ಳುವಂತ ಸಂದರ್ಭ ಬರುತ್ತೆ. ಅದರಿಂದ ಖರ್ಚು ಹೆಚ್ಚಾಗುತ್ತೆ. ನಿಮಗೆ ಸಾಲ ತೀರುತ್ತೆ. ಅದರ ಜೊತೆಗೆ ಖರ್ಚುಗಳು ಹೆಚ್ಚಾಗುವ ಕಾರಣದಿಂದಾಗಿ ಪುನಃ ಸಾಲ ಮಾಡುವಂತ ಸಂದರ್ಭಗಳು ಬರುತ್ತೆ. ಸೈಕಾಲಜಿ, ಹೀಲಿಂಗ್, ಹಾಸ್ಪಿಟಲ್ ವೃತ್ತಿಯವರು, ಪಬ್ಲಿಕ್ ರಿಲೇಷನ್ ಮತ್ತು ಅಡ್ಮಿನಿಸ್ಟ್ರೇಷನ್, ಎಕ್ಸ್ಪೋರ್ಟ್ ಇಂಪೋರ್ಟ್ ಬಿಸಿನೆಸ್ ಮಾಡೋರು ಇವರುಗಳಿಗೆ ಉತ್ತಮವಾಗಿದೆ. ಈ ಸಂಚಾರದ ಸಮಯದಲ್ಲಿ ನಿಮ್ಮ ಆರೋಗ್ಯದ ಕಡೆ ಗಮನವಹಿಸಿ ಹೆಚ್ಚಿನ ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ಳಬೇಕು. ಪರಿಹಾರ: ಶ್ರೀಹರಿಯ ಪೂಜೆ ಮಾಡುವುದರಿಂದ ಮತ್ತು ಬಡ ವಿದ್ಯಾರ್ಥಿಗಳಿಗೆ ಸಹಾಯ ಮತ್ತು ಅವಶ್ಯಕತೆ ಇರುವವರಿಗೆ ಆಹಾರ ಪದಾರ್ಥಗಳನ್ನು ದಾನ ಮಾಡುವುದರಿಂದ ನಿರೀಕ್ಷಿತ ಫಲಗಳನ್ನು ಪಡೆಯಬಹುದು. ಗುರು ಬೀಜ ಮಂತ್ರ ಹೇಳಿಕೊಳ್ಳಿ. ಓಂ ಗ್ರಾಂ ಗ್ರೀಂ ಗ್ರೌಂ ಸಹ ಗುರುವೇ ನಮಃ ಮಂತ್ರವನ್ನು 108 ಬಾರಿ ಹೇಳಿಕೊಳ್ಳಿ. ಸಿಂಹ ರಾಶಿ ಸಿಂಹ ಲಗ್ನದವರಿಗೆ ಹಿಂದಿನ ವರ್ಷ ಎಲ್ಲ ವಿಷಯದಲ್ಲೂ ಹಿನ್ನಡೆಯನ್ನು ಕಂಡ ನಿಮಗೆ ಮೇ ತಿಂಗಳಿನಿಂದ 11ರ ಗುರುಗಳು ನಿಮ್ಮ ಜೀವನದಲ್ಲಿ ಬದಲಾವಣೆ ತರಲಿದ್ದಾರೆ. ಎಲ್ಲಿ ಸೋತಿರೋ ಅಲ್ಲೇ ಗೆಲ್ಲುವಂತೆ ಮಾಡುತ್ತಾರೆ. ಬಲ, ತೇಜಸ್ಸು, ಆರೋಗ್ಯವನ್ನು ನೀಡಲಿದ್ದಾರೆ. 14 ಮೇ ಗುರುಗಳು ನಿಮ್ಮ 11ನೇ ಮನೆಗೆ ಪ್ರವೇಶಿಸುವರು. ತುಂಬಾ ಉತ್ತಮವಿರುವುದು. ಗುರುಗಳು ಈ ಮನೆಯ ಕಾರಕರಾದ್ರಿಂದ ನೀವು ಯಾವ ವಿಷಯಗಳಿಗೆ ಪ್ರಯತ್ನಿಸುತ್ತಿದ್ದರೂ ಅವೆಲ್ಲ ನೆರವೇರುವುದು. ಆದಾಯದಲ್ಲಿ ಹೆಚ್ಚಳ, ನಿಮ್ಮ ನೆರೆಹೊರೆಯವರ ಸಹಯೋಗ, ಒಡಹುಟ್ಟಿದವರ ಬೆಂಬಲ, ವಿವಾಹ ಯೋಗವು ಕೂಡಿಬರುವುದು. ಮೇ 14ರ ನಂತರ ವಿದ್ಯಾರ್ಥಿಗಳಿಗೆ ಹಾಗೂ ವಿದ್ಯಾಕ್ಷೇತ್ರದಲ್ಲಿರುವವರಿಗೂ ಒಳ್ಳೆಯ ಸಮಯ. ಶೈಕ್ಷಣಿಕವಾಗಿ ಉತ್ತಮ ಸಾಧನೆ ಮಾಡುವಿರಿ. ನೀವು ಯಾವುದಾದರೂ ಸ್ಪರ್ಧಾತ್ಮಕ ಪರೀಕ್ಷೆ ಬರೆಯುವರಿದ್ದರೆ ಏಪ್ರಿಲ್ನಿಂದ ಜುಲೈವರೆಗೂ ಸಮಯ ಉತ್ತಮವಿದೆ. ವೃತ್ತಿಯಲ್ಲಿ ಒಳ್ಳೆಯ ಅವಕಾಶಗಳು ಮತ್ತು ಅಭಿವೃದ್ಧಿಯನ್ನು ಕಾಣುವಿರಿ. ನಿಮಗೆ ನಿಮ್ಮ ಉದ್ಯೋಗದಲ್ಲಿ ದೊರೆತ ಸ್ಥಾನಮಾನಗಳು ನಿಮಗೆ ತೃಪ್ತಿಯನ್ನು ನೀಡುವುದು. ಶನಿಯಿಂದ ತೊಂದರೆಗಳು ಬಂದರೂ ಅದನ್ನು ನಿಭಾಯಿಸಬಲ್ಲಿರಿ. 8ರ ಶನಿಯು ಶ್ರದ್ಧೆ ಮತ್ತು ಪರಿಶ್ರಮ ಮಾಡುವವರಿಗೆ ಉನ್ನತಿ ನೀಡುವರು. ಮೇ ನಂತರದಲ್ಲಿ ವೃತ್ತಿಪರ ಪ್ರಗತಿ ಮತ್ತು ಅವಕಾಶಗಳನ್ನು ಆನಂದಿಸುವಿರಿ.
ನಿಮ್ಮ ಮೇಲಾಧಿಕಾರಿಗಳ ಸಹಕಾರ ದೊರೆಯುವುದು, ಮಾತು ಉತ್ತಮವಿರುವುದು, ಹೊಸ ಪ್ರಾಜೆಕ್ಟ್ ಕೈಹಿಡಿದು ಅದರಲ್ಲಿ ಯಶಸ್ಸು ಮತ್ತು ಲಾಭ ಗಳಿಸುವಿರಿ. ನಿಮಗೆ ಆದರ ಸಮ್ಮಾನ ದೊರೆಯುವುದು. ನಿಮ್ಮ ಇಚ್ಛೆಗೆ ತಕ್ಕ ಜಾಗಕ್ಕೆ ಟ್ರಾನ್ಸ್ಫರ್ಗಳು ದೊರೆಯುವ ಸಾಧ್ಯತೆಯಿದೆ. ನಿಮಗೆ ಬ್ಯಾಂಕ್ ಬ್ಯಾಲೆನ್ಸ್ ಮತ್ತು ಉಳಿತಾಯದಲ್ಲಿ ಏರಿಕೆಯನ್ನು ನೀಡುತ್ತದೆ. ವ್ಯವಹಾರಗಳು ಮತ್ತಿತರ ಸಹಯೋಗದಿಂದ ಮಾಡಿದರೆ ಲಾಭವಾಗುವುದು. ಸಹಯೋಗಕ್ಕೆ ಮುಂಚಿತವಾಗಿ ಯೋಚಿಸಿ, ಒಳಿತು ಕೆಡುಕುಗಳ ಬಗ್ಗೆ ಅರಿತು ನಂತರ ಮುಂದುವರಿಸಿ. ಒಳ್ಳೆ ಮಿತ್ರರ ಸಹಯೋಗ, ಇಂಟರ್ವ್ಯೂಗಳಲ್ಲಿ ಸಫಲತೆ, ಮನೆ ಮತ್ತು ವಾಹನ ಯೋಗವಿದೆ. ಅನಾವಶ್ಯಕ ಹೂಡಿಕೆ ಮಾಡಬೇಡಿ. ಶೇರ್ ಮಾರ್ಕೆಟ್ ಮತ್ತಿತರ ಹೂಡಿಕೆ ವಿಷಯದಲ್ಲಿ ಲಾಭವಿದ್ದರೂ ಶನಿಯ ಪ್ರಭಾವವಿರುವುದರಿಂದ ಎಚ್ಚರಿಕೆಯಿಂದ ಇರಿ. ಅಡವಿಟ್ಟ ಭೂಮಿ ಒಡವೆ ಬಿಡಿಸಿಕೊಳ್ಳುವಿರಿ. ವ್ಯಾಪಾರದಲ್ಲಿ ಒಳ್ಳೆಯ ಲಾಭ ಪಡೆಯುತ್ತೀರಿ. ಸಂತಾನವೃದ್ಧಿ, ಸಂತಾನ ಅಪೇಕ್ಷೆಯಲ್ಲಿರುವವರಿಗೆ ಮತ್ತು ಐವಿಎಫ್ ಸರೋಗೆಸಿಗೆ ಪ್ರಯತ್ನಿಸುತ್ತಿದ್ದರೆ ಈ ಸಮಯ ಅನುಕೂಲಕರ. ವಂಶಪಾರಂಪರ್ಯ ಆಸ್ತಿ ಮಾರಾಟ ಅಥವಾ ನವೀಕರಣ ಮಾಡುವ ಸಂಭವ ಇದೆ. ಕಳೆದುಕೊಂಡ ಹಣ ವಾಪಸ್ ಆಗುವ ಸಾಧ್ಯತೆ. ಭೂಮಿ ಖರೀದಿ ಮಾಡುವಿರಿ. ರಾಜಕಾರಣದಲ್ಲಿ ಒಳ್ಳೆ ಸ್ಥಾನಮಾನ ದೊರೆಯುವುದು. ಮಹಿಳೆಯರಿಗೆ ಒಳ್ಳೆಯ ಸ್ಥಾನ ಸಿಗುವುದು. ಕುಟುಂಬದಲ್ಲಿ ನೆಮ್ಮದಿ ಮತ್ತು ವೈವಾಹಿಕ ಜೀವನದಲ್ಲಿ ಸಂತೋಷ ಮತ್ತು ಸಮಾಧಾನದ ವಾತಾವರಣ ಕಾಣಸಿಗುವುದು. ಮನೆಯವರ ಮತ್ತು ಮಡದಿ ಅಥವಾ ಪತಿಯ ಸಹಾಯ ಸಿಗುವುದು. ಸಂತಾನದಿಂದ ಶುಭ ಸುದ್ದಿ ಕೇಳುವಿರಿ. ಮನೆಯ ನೆರೆಹೊರೆಯವರ ಮತ್ತು ಸ್ನೇಹಿತರ ಸಹಾಯ ಸಿಗುವುದು. ಶನಿಯ 8ರ ಚಲನೆಯಿಂದ ಯಾವುದೇ ಮಹತ್ವದ ಬದಲಾವಣೆಗಳನ್ನು ತೆಗೆದುಕೊಳ್ಳುವುದು ಈ ವರ್ಷ ಸೂಕ್ತವಲ್ಲ. ಅನೇಕ ಸವಾಲುಗಳನ್ನು ಎದುರಿಸಬೇಕಾಗಬಹುದು. ಮೇ 14ರ ನಂತರ ಕುಟುಂಬವನ್ನು ವಿಸ್ತರಿಸಲು ಯೋಚಿಸುತ್ತಿರುವ ಸ್ತ್ರೀಯರಿಗೆ ಅನುಕೂಲವಾಗಿದೆ. ಪ್ರೀತಿ ಪ್ರೇಮ ವಿಷಯದಲ್ಲಿ ಮೇ ಮತ್ತು ಜೂನ್ ತಿಂಗಳಲ್ಲಿ ಉತ್ತಮವಾಗಿದ್ದು, ನಂತರದಲ್ಲಿ ಶನಿಯ ಹಿಮ್ಮುಖ ಚಲನೆಯಿಂದ ಭಿನ್ನಾಭಿಪ್ರಾಯ ಮತ್ತು ಕಲಹಗಳಾಗುವ ಸಂಭವವಿದೆ. ಈ ವರ್ಷ ಸ್ವಲ್ಪ ಸಂಯಮದಿಂದ ವರ್ತಿಸಿ, ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸಿ. ದೊಡ್ಡ ಯೋಜನೆಗಳನ್ನು ಪ್ರಾರಂಭಿಸುವ ಯೋಚನೆಯಲ್ಲಿದ್ದರೆ ಈ ಸಮಯದಲ್ಲಿ ನುರಿತ ಪಂಡಿತರ ಜೊತೆ ಚರ್ಚಿಸಿ, ನಂತರ ಜಾತಕ ವಿಮರ್ಶೆ ಮಾಡಿ ಕಾರ್ಯ ಪ್ರಾರಂಭಿಸಿ. ಗುರುವು ಅಕ್ಟೋಬರ್ 19ರಂದು ನಿಮ್ಮ 12ನೇ ಮನೆಯಲ್ಲಿ ಹಿಮ್ಮುಖವಾಗುತ್ತಾರೆ. ಈ ಸಂಚಾರದ ಸಮಯದಲ್ಲಿ ನಿಮ್ಮ ಆರೋಗ್ಯದ ಕಡೆ ಗಮನವಹಿಸಿ ಹೆಚ್ಚಿನ ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ಳಬೇಕು ಮತ್ತು ನಿಮ್ಮ ದಾಂಪತ್ಯದಲ್ಲಿ ನೀವು ಕೆಲವು ಒತ್ತಡಗಳನ್ನು ಅನುಭವಿಸಬೇಕಾಗಬಹುದು. ನೀವು ಮಕ್ಕಳ ವಿಷಯವಾಗಿ ಚಿಂತಿಸುವಿರಿ. ಪರಿಹಾರ: ಹನುಮಾನ ಚಾಲೀಸ ನಿತ್ಯ ಪಠಿಸಿ, ರಾಮರಕ್ಷಾ ಸ್ತೋತ್ರ ಹೇಳಿಕೊಳ್ಳಿ. ಕನ್ಯಾ ರಾಶಿ ಕನ್ಯಾ ಲಗ್ನದ ವಿದ್ಯಾರ್ಥಿಗಳಿಗೆ ಉತ್ತಮವಾಗಿದೆ. ಉನ್ನತ ವಿದ್ಯಾಭ್ಯಾಸಕ್ಕೆ ಗುರುಗಳು ಹೆಚ್ಚಿನ ಒಳಿತನ್ನು ನೀಡುವರು. 10th ಮತ್ತು ಪಿಯುಸಿ ವಿದ್ಯಾರ್ಥಿಗಳು ಸ್ವಲ್ಪ ಪರಿಶ್ರಮ ಪಡಬೇಕಾಗುತ್ತದೆ. ವಿದ್ಯೆಯನ್ನು ಹೊಸ ಆಶಾವಾದದೊಂದಿಗೆ ಸ್ವೀಕರಿಸುವಿರಿ ಮತ್ತು ವಿವಿಧ ವಿದ್ಯಾಕ್ಷೇತ್ರಗಳಲ್ಲಿ ಪರಿಣಿತಿಯನ್ನು ಪಡೆಯುವಿರಿ. ಉನ್ನತ ವಿದ್ಯಾಭ್ಯಾಸಕ್ಕಾಗಿ ಸಮಯ ಉತ್ತಮವಾಗಿದೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಉತ್ಕೃಷ್ಟ ಫಲಿತಾಂಶ ದೊರೆಯುವುದು, ಹೊಸ ಅವಕಾಶಗಳು ಬರುವುದು, ನಿಮ್ಮ ಹೊಸ ಆಲೋಚನೆಗಳಿಂದ ನಿಮಗೆ ರೆಕಾಗ್ನಿಷನ್ ಸಿಗುವುದು.
ಕೆಲಸದಲ್ಲಿ ಕೆಲವು ಚೇಂಜಸ್ ಬರುತ್ತೆ, ಇದಕ್ಕೆ ನೀವು ಸಿದ್ಧರಾಗುವಿರಿ. ಖಾಸಗಿ ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವವರು ತಮ್ಮ ನಿರ್ದಿಷ್ಟ ಗುರಿಯನ್ನು ಮುಟ್ಟಲು ಪರಿಶ್ರಮ ಪಡಬೇಕಿದೆ. ಆದರೆ ಸರ್ಕಾರಿ ನೌಕರಿಯಲ್ಲಿರುವವರಿಗೆ ಈ ಚಲನೆ ಅನುಕೂಲಕರವಾಗಿದೆ. ಸಮಾಜದಲ್ಲಿ ಒಳ್ಳೆಯ ಸ್ಥಾನಮಾನ, ಪ್ರಶಸ್ತಿ ಮತ್ತು ಬಹುಮಾನಗಳು ದೊರೆಯುವ ಸಾಧ್ಯತೆಯಿದೆ. ಕುಂಡಲಿಯಲ್ಲಿ ಗುರು ಶುಭ ಸ್ಥಿತಿಯಲ್ಲಿಲ್ಲದಿದ್ದರೆ ಕೆಲಸ ಕಳೆದುಕೊಳ್ಳುವ ಸಂಭವವಿದೆ ಮತ್ತು ನೀವು ನಿಮ್ಮ ಸಹೋದ್ಯೋಗಿಗಳ ಒಳ ರಾಜಕೀಯಕ್ಕೆ ಸಿಲುಕಬಹುದು. ಹಾಗಾಗಿ ವೃತ್ತಿಯಲ್ಲಿ ಎಚ್ಚರದಿಂದ ನಿರ್ವಹಿಸಿ. ಗುರುಗಳ ದೃಷ್ಟಿಯಿಂದ ಹಣಕಾಸಿನ ಸಂಚಯನವಾಗುವುದು. ಈ ಸಮಯದಲ್ಲಿ ಅನವಶ್ಯಕ ರಿಸ್ಕ್ ತೆಗೆದುಕೊಳ್ಳುವುದು ಬೇಡ. ಕುಟುಂಬದಲ್ಲಿ ಸಮಾಧಾನ ನೆಲೆಸುವುದು. ಆರ್ಕಿಟೆಕ್ಟ್ಸ್, ಡೆವಲಪರ್ಸ್, ಕನ್ಸ್ಟ್ರಕ್ಷನ್ ಕಂಪನಿಯವರಿಗೆ ಈ ಸಮಯ ಉತ್ತಮವಾಗುವುದು. ವೈದ್ಯಕೀಯ, ವಿದ್ಯಾ ಮತ್ತು ತಾಂತ್ರಿಕ ಕ್ಷೇತ್ರಗಳಲ್ಲಿ ಇರುವವರಿಗೆ ಲಾಭವಾಗುವುದು. ಭೂಮಿ, ವಾಹನ ಖರೀದಿ ಮಾಡಬಹುದು. ಹೊಸ ಸಾಲಗಳನ್ನು ತೆಗೆದುಕೊಳ್ಳದಿರುವುದು ಉತ್ತಮ. ಸಾಲಗಳು ತೀರುವುದು. ಇರುವ ಹಳೆಯ ಸಾಲಗಳನ್ನು ಪಾವತಿಸಲು ಪ್ರಯತ್ನಿಸಿ. ಪ್ರಮೋಷನ್, ಇಂಕ್ರಿಮೆಂಟ್ಗಳು ದೊರೆಯುವುದು. ಇದು ಯಾರಿಗೆ ಗುರುದೆಸೆ ಅಥವಾ ಮತ್ತಿತರ ಗ್ರಹಗಳ ದಸೆಗಳು ಉತ್ತಮವಾಗಿದ್ದಲ್ಲಿ ಸಾಧ್ಯ. ಉತ್ತಮ. ಸಾಲಗಳು ತೀರುವುದು. ಇರುವ ಹಳೆಯ ಸಾಲಗಳನ್ನು ಪಾವತಿಸಲು ಪ್ರಯತ್ನಿಸಿ. ಪ್ರಮೋಷನ್, ಇಂಕ್ರಿಮೆಂಟ್ಗಳು ದೊರೆಯುವುದು. ಇದು ಯಾರಿಗೆ ಗುರುದೆಸೆ ಅಥವಾ ಮತ್ತಿತರ ಗ್ರಹಗಳ ದಸೆಗಳು ಉತ್ತಮವಾಗಿದ್ದಲ್ಲಿ ಸಾಧ್ಯ. ಜ್ಯೋತಿಷ್ಯರು, ವಾಗ್ಮಿಗಳು, ಭಾಷಣಕಾರರು ಇವರಿಗೆ ಒಳ್ಳೆಯ ಅವಕಾಶಗಳು ಮತ್ತು ಹಣ ದೊರೆಯುತ್ತದೆ. ಆದರೆ ಈ ಸಮಯದಲ್ಲಿ ಹೆಚ್ಚಿನ ಪರಿಶ್ರಮದ ಅವಶ್ಯಕತೆ ಇದೆ. ಆಧ್ಯಾತ್ಮಿಕತೆಯಲ್ಲಿ ಒಲವಿದ್ದಲ್ಲಿ ತಂತ್ರ, ಮಂತ್ರ, ಗುಪ್ತವಿದ್ಯೆ, ಧ್ಯಾನ, ಹೀಲಿಂಗ್ ಥೆರಪೀಸ್ ಕಲಿಯಲು ಕೋರ್ಸ್, ಸರ್ಟಿಫಿಕೇಶನ್ ಪಡೆಯಲು ಶುಭ ಸಮಯ. ಕನ್ಯಾ ರಾಶಿಯವರ ತಂದೆಯ ಜೀವನದಲ್ಲಿ ಗಮನಾರ್ಹ ಬದಲಾವಣೆ ಕಂಡುಬರುವುದು. ತಂದೆಯವರಿಂದ ಸಹಾಯ ದೊರಕುವುದು. ವಿದ್ಯಾಕ್ಷೇತ್ರ, ಟೂರ್ಸ್ ಅಂಡ್ ಟ್ರಾವೆಲ್ಸ್, ಪಾರ್ಟ್ನರ್ಶಿಪ್ ಕ್ಷೇತ್ರಗಳಲ್ಲಿ ಹೊಸ ವೃತ್ತಿ ಅವಕಾಶಗಳನ್ನು ನಿರೀಕ್ಷಿಸಬಹುದು. ಗುರುಗಳು ನಿಮ್ಮ ಮಾತಿನಲ್ಲಿ ಚಾಣಾಕ್ಷತೆ ಮತ್ತು ಘನತೆಯನ್ನು ತುಂಬುವರು. ನೀವು ಶಿಕ್ಷಣ, ಮಾರ್ಗದರ್ಶನ, ತರಬೇತುದಾರ, ಸಮಾಲೋಚಕರಾಗಿದ್ದರೆ ಅಥವಾ ಆ ಕ್ಷೇತ್ರಗಳಲ್ಲಿ ಕಾರ್ಯನಿರ್ವಹಿಸುತ್ತಿದ್ದರೆ ಬಹಳ ಅನುಕೂಲಕರ ಸಮಯ. ನಿಮಗೆ ಮಕ್ಕಳಿಂದ ಸಹಾಯವಾಗಬಹುದು ಮತ್ತು ನಿಮ್ಮ ಮಕ್ಕಳಿಂದ ಸಂತೋಷದ ಸುದ್ದಿ ಕೇಳುವಿರಿ. ನಿಮ್ಮ ತಾಯಿಯವರ ಆರೋಗ್ಯದಲ್ಲಿ ಅಭಿವೃದ್ಧಿಯಾಗುವುದು ಮತ್ತು ಸಮಸ್ಯೆಗಳು ನಿವಾರಣೆಯಾಗುವುದು. ನಿಮ್ಮ ಬಾಳ ಸಂಗಾತಿಯ ಜೊತೆ ಮತ್ತು ಹಿರಿಯರೊಡನೆ ಸುಂದರ ಬಾಂಧವ್ಯ ಬೆಳೆಯುವುದು. ಹಣಕಾಸಿನ ಪರಿಸ್ಥಿತಿ ಅಭಿವೃದ್ಧಿಯಾಗುವುದು. ನಿಮ್ಮ ಹಿರಿಯರ ಆಶೀರ್ವಾದ, ಪೂರ್ವಕರ್ಮಗಳು ನಿಮಗೆ ಪ್ರಮೋಷನ್ ಸಿಗಲು ಮತ್ತು ಹೊಸತನ್ನು ಕಲಿಯಲು ಹಾಗೂ ಹೊಸ ಉದ್ಯೋಗ ಅವಕಾಶಗಳಿಗೆ ದಾರಿ ಮಾಡಿಕೊಡುವುದು. ಈ ಸಮಯದಲ್ಲಿ ಮಾಡುವ ಪ್ರಯಾಣಗಳು ಸಮಾಧಾನಕರವಾಗಿರುತ್ತದೆ. ಅದು ವ್ಯಾವಹಾರಿಕ ಅಥವಾ ಧಾರ್ಮಿಕ ಪ್ರಯಾಣವಾಗಬಹುದು. ಇದು ನಿಮಗೆ ಚಿಕಿತ್ಸಕ ಹಾಗೂ ಉತ್ತೇಜನಕಾರಿ ಪ್ರಯಾಣವಾಗುವುದು. ಹೊಸತನ್ನು ಕಲಿಯಲು ತುಂಬಾ ಶುಭ ಸಮಯವಾಗಿದೆ ಮತ್ತು ಈ ಸಮಯದಲ್ಲಿ ಕಲಿಯಬೇಕೆಂದಿರುವ ವಿಷಯಗಳು ನೀವು ಬೇಗನೆ ಗ್ರಹಿಸುವಿರಿ ಮತ್ತು ಕಲಿಯುವಿರಿ. ಮನಃಶಾಂತಿ, ಸ್ಥಿರತೆ ಇರುವುದು.
ಹಣಕಾಸಿನ ಉಳಿತಾಯ ಮಾಡುವಿರಿ. ವೈವಾಹಿಕ ಜೀವನ ನೆಮ್ಮದಿಯಾಗಿರುವುದು. ಪಾರ್ಟ್ನರ್ಶಿಪ್ ಬಿಸಿನೆಸ್ನಲ್ಲಿ ಪಾರ್ಟ್ನರ್ ಜೊತೆ ಸಂಬಂಧ ಚೆನ್ನಾಗಿರುತ್ತದೆ. ಪರಿಹಾರ: ಅರಳಿ ಮರದ ಸೇವೆ ಮಾಡಿ. ಸಾಧ್ಯವಾದರೆ ಅರಳಿ ಗಿಡ ನೆಟ್ಟು ನೀರು ಹಾಕಿ. ಹನುಮಾನ ಚಾಲೀಸ ನಿತ್ಯ ಪಠಿಸಿ. ತುಲಾ ರಾಶಿ ತುಲಾ ಲಗ್ನದ ವಿದ್ಯಾರ್ಥಿಗಳಿಗೆ ಒಳ್ಳೆಯ ಸಮಯ. ಶೈಕ್ಷಣಿಕವಾಗಿ ಉತ್ತಮ ಸಾಧನೆ ಮಾಡುವಿರಿ. ಮೇ 14 ಗುರುಗಳು 9ನೇ ಸ್ಥಾನಕ್ಕೆ ಅಂದರೆ ಧರ್ಮ ಭಾವಕ್ಕೆ ಬರುವರು. ಭಾಗ್ಯ ಭಾವದ ಕಾರಕನಾಗಿ ಭಾಗ್ಯ ಸ್ಥಾನಕ್ಕೆ ಬಂದಾಗ ವಿದ್ಯಾರ್ಥಿಗಳಿಗೆ ಉತ್ತಮವಾಗಿದೆ. ಸ್ಪರ್ಧಾತ್ಮಕ ಪರೀಕ್ಷೆಗಳು ಬರೆಯುತ್ತಿರುವವರಿಗೆ ಮೇ 14ರ ನಂತರ ತುಂಬಾ ಅನುಕೂಲಕರವಾಗಿದೆ. ವಿದೇಶದಲ್ಲಿ ವಿದ್ಯಾಭ್ಯಾಸಕ್ಕಾಗಿ ಹೋಗಲಿಚ್ಛಿಸುತ್ತಿರುವವರಿಗೆ ಆರಂಭದಲ್ಲಿ ಸ್ವಲ್ಪ ಸಮಸ್ಯೆಯಾದರೂ ನಂತರ ಸಾಧ್ಯ. ಉನ್ನತ ವಿದ್ಯಾಭ್ಯಾಸದಲ್ಲಿ ಹೆಚ್ಚಿನ ವಿಜಯ ಸಾಧಿಸುವಿರಿ. ವಿದ್ಯಾರ್ಥಿಗಳಿಗೆ ಮತ್ತು ವಿದ್ಯಾ ಕ್ಷೇತ್ರದಲ್ಲಿರುವವರಿಗೂ ಒಳಿತಾಗುವುದು. ಗುರುವಿನ ಈ ಚಲನೆ ವೈಯಕ್ತಿಕ ಮತ್ತು ವೃತ್ತಿ ಜೀವನದಲ್ಲಾಗುವ ಸಕಾರಾತ್ಮಕ ಬದಲಾವಣೆಯನ್ನು ಸೂಚಿಸುತ್ತದೆ. ನೀವು ವೃತ್ತಿಯಲ್ಲಿ ಎದುರಿಸಿದ ಅಡಚಣೆಗಳಿಂದ ಸಮಾಧಾನ ಸಿಗಲಾರಂಭಿಸುವುದು. ವಿದೇಶಕ್ಕೆ ಸಂಬಂಧಿಸಿದ ವಿಷಯಗಳಲ್ಲಿ ವ್ಯವಹರಿಸುವವರಿಗೆ ಉತ್ತಮವಾಗಿದೆ. ಮನೆಯಲ್ಲಿ ಶುಭ ಕಾರ್ಯಗಳು ನಡೆಯುವುದು. ವಿವಾಹ ಅಪೇಕ್ಷೆಯಲ್ಲಿರುವವರಿಗೆ ವಿವಾಹವಾಗುವುದು. ಭೂಮಿ, ಮನೆ, ವಾಹನ ಖರೀದಿಸುವಿರಿ. ಗುರು ಹಿರಿಯರ ಅನುಗ್ರಹ, ತಂದೆಯ ಸಹಕಾರ ಹಾಗೂ ಅನುಗ್ರಹ ದೊರೆಯುವುದು. ದೂರ ಪ್ರಯಾಣಕ್ಕೆ ಮಾರ್ಗ ಸುಗಮವಿದೆ. ಆರೋಗ್ಯ ಉತ್ತಮವಾಗಿರುವುದು. ಉಲ್ಲಾಸ, ಉತ್ಸಾಹ ತುಂಬಿರುವುದು. ಪುರೋಹಿತರಿಗೆ ಮತ್ತು ಉಪನ್ಯಾಸಕರಿಗೆ ಉತ್ತಮ. ಬರಹಗಾರರಿಗೆ ತಮ್ಮ ಪುಸ್ತಕಗಳ ಪಬ್ಲಿಷಿಂಗ್ ಆಗುವುದು. ಸಣ್ಣ ಪುಟ್ಟ ಪ್ರಯಾಣವೂ ಇರುವುದು. ಮಂತ್ರ ಸಾಧನೆಗೆ ಸಮಯ ಉತ್ತಮವಾಗಿದೆ. ನಿಮಗೆ ಆಕಸ್ಮಿಕ ಅವಕಾಶಗಳು ದೊರೆಯುವವು. ಈ ಸಮಯದಲ್ಲಿ ಅವಕಾಶಗಳಿಗೆ ಹೆಚ್ಚಿನ ಪ್ರಯತ್ನವು ನಿಮ್ಮದಾಗಿರಲಿ. ನಿಮ್ಮ ಆದಾಯದಲ್ಲಿ ಹೆಚ್ಚಳಿಕೆ, ಬ್ಯಾಂಕ್ ಬ್ಯಾಲೆನ್ಸ್ ಕೂಡ ಹೆಚ್ಚಳವನ್ನು ಕಾಣುವುದು. ನಿಮ್ಮ ಮಾತಿನಲ್ಲಿ ನಮ್ರತೆ, ಎಲ್ಲರೂ ನಿಮ್ಮ ಮಾತಿಗೆ ಆಕರ್ಷಿತರಾಗುವರು. ಹೊಸ ಪಾಲುದಾರಿಕೆಯ ವ್ಯವಹಾರ ಮಾಡುವ ಯೋಗ, ವ್ಯಾಪಾರಸ್ಥರಿಗೆ ಮತ್ತು ಉದ್ದಿಮೆದಾರರಿಗೆ ಲಾಭ. ಒಟ್ಟಾರೆ ಗುರುಗಳು ಉತ್ತಮ ಫಲ ನೀಡುವರು. ಇಷ್ಟು ದಿನ ನಿಮಗೆ ಆಧ್ಯಾತ್ಮಿಕ ಮತ್ತು ಗುಪ್ತ ವಿದ್ಯೆಗಳ ಹಲವು ಕ್ಷೇತ್ರಗಳಲ್ಲಿ ಜ್ಞಾನ ಪಡೆಯುವ ತೀವ್ರತೆ ಉಂಟಾಗುವುದು ಹಾಗೂ ನಿಮಗೆ ಇದರಿಂದ ಜ್ಞಾನೋದಯವಾಗಿ ಜೀವನಕ್ಕೆ ಉಪಯೋಗವಾಗುವುದು. ಆತ್ಮಸ್ಥೈರ್ಯ, ಸಕಾರಾತ್ಮಕತೆ ಮತ್ತು ಜಾಣ್ಮೆ ಹೆಚ್ಚುವುದು. ನಿರುದ್ಯೋಗಿಗಳಿಗೆ ಒಳ್ಳೆಯ ಉದ್ಯೋಗ ದೊರಕುತ್ತೆ. ಉದ್ಯೋಗದಲ್ಲಿ ಇರುವವರಿಗೆ ಪ್ರಮೋಷನ್ ಮತ್ತು ಒಳ್ಳೆಯ ಬಡ್ತಿ ಸಿಗುವುದು. ವ್ಯಾಪಾರ ಮಾಲೀಕರು ತಮ್ಮ ಉದ್ಯಮಗಳಲ್ಲಿ ಉನ್ನತಿಯನ್ನು ನಿರೀಕ್ಷಿಸಬಹುದು ಮತ್ತು ತಮ್ಮ ವ್ಯಾಪಾರದಲ್ಲಿ ದೃಢತೆ ಮತ್ತು ವೇಗ ಪಡೆಯುವುದನ್ನು ಕಾಣುವರು. ಮನೆ, ಹಣಕಾಸು, ಕುಟುಂಬದ ವಿಷಯದಲ್ಲಿ ನೀವು ಬಯಸಿದ್ದ ಮಹತ್ವದ ಪ್ರಗತಿಯನ್ನು ಈಗ ಕಾಣುವ ಅದೃಷ್ಟವನ್ನು ಗುರುಗಳು ನೀಡುತ್ತಾರೆ.
ಧನ ಲಾಭದ ಸಮಯ. ತಡೆಯಾಗಿದ್ದ ಹಣ ತಿರುಗಿ ನಿಮ್ಮ ಕೈ ಸೇರುವುದು. ಈ ಸಮಯದಲ್ಲಿ ಸಹಯೋಗದೊಂದಿಗೆ ಅಂದರೆ ಪಾರ್ಟ್ನರ್ಶಿಪ್ನಲ್ಲಿ ಮಾಡುವ ಪ್ರಯತ್ನಗಳಿಗೆ ಸಹಕಾರಿಯಾಗಿದೆ. ಪಾರ್ಟ್ನರ್ಶಿಪ್ ವ್ಯವಹಾರಗಳಲ್ಲಿ ಲಾಭವಾಗುವ ಸಾಧ್ಯತೆ ಇದೆ ಮತ್ತು ಬಿಸಿನೆಸ್ ಪಾರ್ಟ್ನರ್ ಜೊತೆ ಸಂಬಂಧ ಉತ್ತಮವಾಗಿರುತ್ತೆ. ಮಾರ್ಗದರ್ಶಕರ ಉಪದೇಶ ಅಥವಾ ಮಾರ್ಗದರ್ಶನ ತೆಗೆದುಕೊಳ್ಳುವುದು ಪ್ರಯೋಜನಕಾರಿ. ಈ ಸಮಯದಲ್ಲಿ ನಿಮಗೆ ಒಳ್ಳೆಯ ಯೋಜನೆಗಳು ಬರುವುದು. ಇದನ್ನು ನೀವು ಬಳಸಿಕೊಂಡು ಒಳ್ಳೆ ಹಣ ಸಂಪಾದಿಸುತ್ತೀರಾ. ಸಮಾಜದಲ್ಲಿ ನಿಮಗೆ ಒಳ್ಳೆ ಹೆಸರು, ಗೌರವ ಮತ್ತು ಹಣಕಾಸು ಕೂಡಿ ಬರುತ್ತೆ. ಅಂದುಕೊಂಡಿದ್ದ ಕೆಲಸಗಳು ನೆರವೇರುತ್ತೆ. ಒಂದು ವೇಳೆ ದೆಸೆ ಚೆನ್ನಾಗಿದ್ದಲ್ಲಿ ಹೆಚ್ಚಿನ ಒಳಿತಾಗುವುದು. ನಿಮ್ಮಲ್ಲಿ ಕಾನ್ಫಿಡೆನ್ಸ್ ಹೆಚ್ಚಾಗುತ್ತೆ. ಜೊತೆಗೆ ವೃತ್ತಿಯಲ್ಲಿ ಹೆಚ್ಚು ಹೆಚ್ಚು ಅವಕಾಶಗಳು ದೊರೆಯುತ್ತದೆ. ನಿಮಗೆ ಒಳ್ಳೆಯ ಗುರುಗಳು ಮತ್ತು ಮೆಂಟರ್ಸ್, ಮಾರ್ಗದರ್ಶಕರ ಆಶೀರ್ವಾದ ಪ್ರಾಪ್ತವಾಗುತ್ತೆ. ಈ ರಾಶಿಯವರಿಗೆ ಆರಾಮದಾಯಕ ಮತ್ತು ನೆಮ್ಮದಿಯ ವೈವಾಹಿಕ ಜೀವನ ಇರುತ್ತೆ. ಮನೆಯಲ್ಲಿ ಸಂತೋಷದ ವಾತಾವರಣ ನೆಲೆಸಿರುವುದು. ಸಂತಾನ ಯೋಗವಿದೆ. ಮಕ್ಕಳಿಂದ ಶುಭ ಸುದ್ದಿ ಕೇಳುವಿರಿ. ಪ್ರೇಮ ಸಂಬಂಧಗಳಲ್ಲಿರುವವರಿಗೆ ಪ್ರೇಮ ವಿವಾಹವಾಗುವ ಸಾಧ್ಯತೆ ಇದೆ. ಹಿಂದೆ ಆರೋಗ್ಯದ ಸಮಸ್ಯೆಗಳಿದ್ದರೆ ಈ ವರ್ಷ ಎಲ್ಲ ಸುಧಾರಣೆಯಾಗುತ್ತೆ. ಅವಿವಾಹಿತರಿಗೆ ವಿವಾಹ ಯೋಗವಿದೆ. ಎರಡನೇ ಮದುವೆಗೆ ನೋಡ್ತಾ ಇರೋರ್ಗೆ ಒಳ್ಳೆ ಸಂಬಂಧ ಸಿಗುವುದು. ತಂದೆ ತಾತನಿಂದ ಪಿತ್ರಾರ್ಜಿತ ಆಸ್ತಿಯ ಲಾಭವಿದೆ. ದೂರ ಪ್ರಯಾಣ, ವಿದೇಶ ಯಾತ್ರೆ, ಪುಣ್ಯಕ್ಷೇತ್ರ ದರ್ಶನಗಳ ಭಾಗ್ಯ ಒದಗಿಸಿಕೊಡುತ್ತಾರೆ ಗುರುಗಳು. ನಿಮ್ಮ ಆಸೆಗಳ ನೆರವೇರಿಸಿಕೊಳ್ಳುವ ಸಮಯ ಅಂತ ಹೇಳಬಹುದು. ಪರೋಪಕಾರ ಮನೋಭಾವ ಬರುವುದು. ಈಗ ಜನರಿಂದ ಗುರುತಿಸಲ್ಪಡುವಿರಿ. ಈ ಸಮಯದಲ್ಲಿ ನಿಮ್ಮ ಕಿರಿಯರಿಗೆ ಒಳಿತಾಗುವುದು. ಹೊಸ ಪ್ರೇಮ ಸಂಬಂಧದಲ್ಲಿ ಬೀಳುವಿರಿ. ಈಗಾಗಲೇ ಪ್ರೀತಿಯಲ್ಲಿದ್ದರೆ ಈ ವರ್ಷ ಮದುವೆಯಾಗಬಹುದು. ಬಡ ವಿದ್ಯಾರ್ಥಿಗಳಿಗೆ ಸಹಾಯ ಮತ್ತು ಅವಶ್ಯಕತೆ ಇರುವವರಿಗೆ ಆಹಾರ ಪದಾರ್ಥಗಳನ್ನು ದಾನ ಮಾಡುವುದರಿಂದ ನಿರೀಕ್ಷಿತ ಫಲಗಳನ್ನು ಪಡೆಯಬಹುದು. ಗುರುಬೀಜ ಮಂತ್ರ ಹೇಳಿಕೊಳ್ಳಿ. ಓಂ ಗ್ರಾಂ ಗ್ರೀಂ ಗ್ರೌಂ ಸಹ ಗುರುವೇ ನಮಃ ಮಂತ್ರವನ್ನು 108 ಬಾರಿ ಹೇಳಿಕೊಳ್ಳಿ. ವೀಕ್ಷಿಸಿದ ತಮಗೆ ಧನ್ಯವಾದಗಳು. ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮಾಹಿತಿ ಇಷ್ಟವಾಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ತಪ್ಪದೆ ಬೆಲ್ ಐಕಾನ್ ಪ್ರೆಸ್ ಮಾಡಿ.